ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ ಗುರು. RCB ಮತ್ತು LSG post match ಅನಾಲಿಸಿಸ್ಗೆ ಸ್ವಾಗತ ಗುರು. ಏನು ಗುರು ನಮ್ಮ RCB ಆಟ, ಟಾಸ್ ಗೆಲ್ತು, ಬೌಲಿಂಗ್ ತಾತು, ಚೆನ್ನಾಗಿ ಬೌಲಿಂಗ್ ಮಾಡ್ತಿರೋ ಅಂತ ಹೇಳ್ಬೇಕು. ಸ್ಟಾರ್ಟಿಂಗಲ್ಲಿ ಪವರ್ ಪ್ಲೇ ಆಗಿ ಪವರ್ ಪ್ಲೇ ವಿಕೆಟ್ ಬೀಳಿದ್ರು ಕೂಡ ಅಂತ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ನಮ್ಮ RCB ತಂಡ ಅಂತ ಹೇಳ್ಬೇಕು. ರನ್ ಕಟ್ ಹಾಕಿರೋ ಮ್ಯಾಕ್ಸ್ವೆಲ್ ಅವರು ವಿಕೆಟ್ ಕಿತ್ತು, ಸಿರಾಜ್ ಅವರು ವಿಕೆಟ್ ಕಿತ್ತರು. ಚೆನ್ನಾಗಿ ಬೌಲಿಂಗ್ ಮಾಡ್ತಿರೋ ನಮ್ಮ RCB ತಂಡ ಅಂತ ಹೇಳ್ಬೇಕು. ನಾವೆಲ್ಲ ಒಂದು 165 170ಕ್ಕೆ ಕಟ್ ಆಗ್ತಾರೆ ಅಂತ ಅನ್ಕೊಂಡು ಅಂತ ಹೇಳ್ಬೇಕು. ಆದರೆ ಲಾಸ್ಟ್ 19ನೇ ಓವರ್ 20 ಓವರ್ ರನ್ ಬತ್ತು ಬತ್ತು ಗುರು. ಕ್ವಿಂಟನ್ ಡಿಕಾಕ್ ಔಟ್ ಆದ್ರು ಅಂತ ಹೇಳ್ಬೇಕು. ಅದಕ್ಕಿಂತ ಮುಂಚೆ ನಿಕೋಲಸ್ ಪೂರನ್ ಅವರ ಕ್ಯಾಚ್ ಬಿಟ್ಟಿದ್ರು ಇವರು ಅಂತ ಹೇಳಬೇಕು. ಅವರು 10 ಬಾಲ್ಗೆ 8 ಹೊಡೆದಿದ್ರು, 8-9 ಹೊಡೆದಿದ್ರು, ಅಲ್ಲಿ ಕ್ಯಾಚ್ ಬಿಟ್ಟಿದ್ರು ಅಂತ ಹೇಳ್ಬೇಕು. ಆ ನಂತರ ಬೆಂಕಿ ಇನ್ನಿಂಗ್ಸ್ ಆಡಿದ್ರು ನಿಕೋಲಸ್ ಪೂರನ್ ಅಂತ ಹೇಳ್ಬೇಕು. ಲಾಸ್ಟ್ 2 ಓವರ್ ಮಾತ್ರ ರುಬ್ಬಾಕಿರೋ RCB ಬೌಲರ್ಸ್ಗೆ ಚಿಂದಿ ಚಿತ್ರನ ಬುಂದಿ ಮೊಸರನ್ನ ಮಾರಾಕಿ 181 ರನ್ ಹೊಡೆದ್ರು LSG ತಂಡ ಅಂತ ಹೇಳ್ಬೇಕು. ಇದನ್ನ ಚೇಸ್ ಮಾಡಕ್ಕೆ ಬಂದ ನಮ್ಮ RCB ತಂಡ ಚೆನ್ನಾಗಿ ಸ್ಟಾರ್ಟ್ ಕೊಡ್ತು ಗುರು. ವಿರಾಟ್ ಕೊಹ್ಲಿ ಮತ್ತೆ ಡೂಪ್ಲೆಸಿ ಅವರು ಬೆಂಕಿ ಸ್ಟಾರ್ಟ್ನ ಕೊಟ್ಟರು ಅಂತ ಹೇಳ್ಬೇಕು. 4 ಓವರ್ಗೆ ನೋ ಲಾಸ್ ಇದ್ರು ಅಂತ ಹೇಳ್ಬೇಕು. 41ಕ್ಕೆ ನೋ ಲಾಸ್ ಇದ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅದಕ್ಕೆ ಪಟ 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 ಅಂತ 3 ವಿಕೆಟ್ ಅಂತ ಹೇಳ್ಬೇಕು. ಚಟ ಪಟ ಚಟ್ ಪಟ ಅನ್ನಂಗೆ 3 ವಿಕೆಟ್ನ ಕೊಟ್ಟರು ನಮ್ಮ RCB ತಂಡ ಅಂತ ಹೇಳ್ಬೇಕು. ಅದ್ರ ಬೇರೆ ರನ್ ಔಟ್ ಬೇರೆ ಅಂತ ಹೇಳ್ಬೇಕು ಡೂಪ್ಲೆಸಿ ಅವರು. ಅದು ರನ್ ಇತ್ತೇ ಐತಿಲ್ಲ, ಪಡಿಕಲ್ 2 ವಿಕೆಟ್ ಹೊಡೆದ್ರು ಅಂತ ಹೇಳ್ಬೇಕು. ಪಡಿಕಲ್ ಅವರು 2 ಕ್ಯಾಚ್ ಹಿಡಿದ್ರು ಅಂತ ಹೇಳ್ಬೇಕು ಅಂತಾರೆ. ಮಯಾಂಕ್ ಯಾದವ್ ಬೌಲಿಂಗ್ಗೆ ನಮ್ಮ RCB ತಂಡ ಎದ್ರು ಹೋದ್ರು ಅಂತ ಹೇಳ್ತೀನಿ. ಅವ್ರ ಫೇಸ್ಗೆ ಮ್ಯಾಕ್ಸ್ ಅವರು ಕೂಡ ಔಟ್ ಆದರು, ಗ್ರೀನ್ ಅವರು ಬೋಲ್ಡ್ ಆದರು ಅಂತ ಹೇಳ್ಬೇಕು ಗುರು. ಇನ್ನು ಅನುಜ್ ರಾವತ್ ಕೂಡ ಔಟ್ ಆದರು. ಏನು ಗುರು ಬ್ಯಾಟಿಂಗ್ ಆಡ್ತಾರೆ ನಮ್ಮ RCB ತಂಡ. ಸ್ಟ್ರಗಲ್ ಅಂದರೆ ಸ್ಟ್ರಗಲ್. ಅನುಜ್ ರಾವತ್ ಅವರು 21 ಬಾಲ್ಗೆ 11 ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೇಕು. ಆ 21 ಬಾಲ್ಗೆ 21 ರನ್ ಹೊಡೆದಿತ್ತು ಅಂದರೆ RCB ತಂಡಕ್ಕೆ ಸ್ಕೋರ್ ಬೋರ್ಡ್ ಇನ್ನೂ ಕೂಡ ಕಡಿಮೆ ಪಾಯಿಂಟ್ಸ್ ಟೇಬಲ್ಲಿ ರನ್ ರೇಟ್ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ಬೇಕು. ಅದು 21 ಬಾಲ್ಗೆ ಒಂದು 30-40 ಹೊಡೆದಿದ್ದು ಮ್ಯಾಚೇ ವಿನ್ ಆಗೋದು ನಮ್ಮ RCB ತಂಡ ಅಂತ ಹೇಳ್ಬೇಕು. ಬಿಟ್ಟಾಕಿರು ಸೋತಿರ್ಬೋದು ಅಂತಾರೆ. ಸಿರಾಜ್ ಅಣ್ಣ ಅವರು ಕೂಡ ಬ್ಯಾಟಿಂಗಲ್ಲಿ ಸ್ವಲ್ಪ ರನ್ ಹೊಡೆದ್ರು ಅಂತ ಹೇಳ್ಬೇಕು. ಅದು ಕೂಡ ಅವ್ರಿಗೇನೋ ಬ್ಯಾಟ್ಸ್ಮನ್ಗಳ ಮೇಲೆ ನಾವು ಬೌಲರ್ ಮೇಲೆ ದೂರಂಗಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಬೌಲಿಂಗ್ಗೆ ಚೆನ್ನಾಗಿ ಮಾಡಿದ್ರೆ ಬ್ಯಾಟಿಂಗ್ ಆಡೋರ ಗುರು ಬ್ಯಾಟ್ಸ್ಮನ್ಗಳು ಬಂದು RCB ತಂಡ. ಇನ್ನು ಟಾಪ್ ಪ್ಲೇ ಅವ್ರಿಗೆ ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ಬೇಕು. ಅವರು ಕೂಡ 3 ಓವರ್ ಚೆನ್ನಾಗೇ ಮಾಡೋರು, 4ನೇ ಓವರ್ ಕಾಸ್ಟ್ಲಿ ಆದರು ಅಂತ ಹೇಳ್ಬೇಕು. ಬಿಟ್ಟಾಕಿ ಗುರು RCB ತಂಡ ಇವತ್ತು ಸೋಲ್ತು ಅಂತ ಹೇಳ್ಬೇಕು. ಒಟ್ಟಾರೆ RCB batting ಆಡ್ತು ಅಂತ ಹೇಳ್ಬೇಕು. DK ಅವರ ವಿಕೆಟ್ ಒಪ್ಸಿರು ಅಂತ ಹೇಳ್ಬೇಕು. ಇನ್ನು DK ಅವರು ಔಟ್ ಆಯ್ತಿದ್ದಂಗೆ ಲೋಮ್ರ ಅವರೊಂದು ಉರುಪನ ಕೊಟ್ಟರು, ಗೆಲ್ತೀವಿ ನಾವು ಅಂತ ಆ ರೀತಿ ಇತ್ತು ಅಂತ ಹೇಳ್ಬೇಕು. ನಂತರ ಮ್ಯಾಚ್ನ ಲೋಮ್ರ ಅವರು ಔಟ್ ಆಯ್ತಿದ್ದಂಗೆ ಅದು ಹೆಂಗೆ ವಿಕೆಟ್ ಕಳ್ಕೊಟ್ರು ಅಂತ ಗೊತ್ತಾಗಲಿಲ್ಲ. ಆದರೆ 9 ವಿಕೆಟ್ ಬಿದ್ದಿದೆ ಅಂತ ಹೇಳ್ಬೇಕು. ನಾನು ಯಾವುದೋ ಟೂರ್ನಮೆಂಟ್ಗೆ ಹೋಗಿದ್ದೆ ಗುರು, ವಾಲಿಬಾಲ್ ಟೂರ್ನಮೆಂಟ್ ನೋಡ್ತಿದ್ದು, ಗೆಲ್ತಾರೆ ಬಿಡು ಅಂತ ನೋಡ್ತೀನಿ. ಸ್ಕೋರ್ ಬೋರ್ಡ್ ಲಾಸ್ಟ್ ಒಂದು 5 ಓವರಲ್ಲಿ ಅಣ್ಣ ಬಾಂಡ್ಗಳು ಗೋವಿಂದ ನಮ ಆಗಿದ್ರು ಅಂತ ಹೇಳ್ಬೇಕು. ನಾವು ಅಲ್ಲೆಲ್ಲ ಬೇರೆ RCB RCB ಅಭಿಮಾನಿ ಅಂತ ಓಡಾಡ್ತಿದ್ದ, ಅವ್ನಿಗೆ ಹೇಳ್ಕೊಂಡು ನಾವು ಸುಮ್ಮನೆ ಅದು ಅನ್ನಂಗೆ ಆಯಿತು ಅಂತ ಹೇಳ್ಬೇಕು. ಆದ್ರೂ ಗುರು ಹೇಳೋದು ಒಂದೇ ಸಲ ಕಪ್ ನಮ್ಮದೇ ಗುರು, ಜೈ RCB ಗುರು. ಏನಂತ ಕಾಣಿಸೋ ಕಮೆಂಟ್ ಮಾಡಿ ಗುರು.